ಈ ಸೇಟನೇ ಸ್ಪಾಟ್ ಆಗ್ತಿದ್ದ.
ಜೀವ ಹೋಗಿದ್ ಮತ್ತೆ ಬರುತ್ತಾ?
ಹಾಯ್ ಗಾಯ್ಸ್, ಎಲ್ಲರಿಗೂ welcome back ನನ್ನ Madilu farms YouTube ಚಾನಲ್ಗೆ. ಇವತ್ತೇನು ವಿಚಾರ ಅಂದರೆ, ನಮ್ಮ ಕಿಕ್ಕೇರಿ ಮತ್ತು KR ಪೇಟೆ ಹೈವೇಯಲ್ಲಿ ನೋಡಿ ಹೆವಿ ಗುಂಡಿ ಬಿದ್ದುಬಿಟ್ಟೈತೆ ರೋಡಲ್ಲಿ.
ನಾವು ಕಟ್ಟಿರೋ ದೇಶ ರೀ ಇದು.
ಬಟ್ ಯಾರು ಕೂಡ ಇದಕ್ಕೆ ಜವಾಬ್ದಾರಿ ತಗೊಂಡು ಇದು ಮಾಡ್ತಾ ಇಲ್ಲ. ಮೊನ್ನೆ ಕೂಡ ನನ್ನ ಫ್ರೆಂಡಿಗೆ ಜಸ್ಟ್ ಮಿಸ್ ಆಗಿ ಆಕ್ಸಿಡೆಂಟ್ ಆಗಬೇಕಿತ್ತು. ನೋಡಿ ಎಲ್ಲ ಆಟೋಗಳು ಯಾವ ಥರ ಇಲ್ಲಿ ಈ ಕಡೆ ಗುಂಡಿ ಇರೋದ್ರಿಂದ ಯಾರು ಇಲ್ಲಿ ಹೋಗ್ತಾನೆ ಇಲ್ಲ. ಓವರ್ಟೇಕ್ ಈ ಕಡೆಯಿಂದ ಬಂದವರೆಲ್ಲ ಹಂಗಾಸ್ ಬರ್ತಾರೆ, ಈ ಕಡೆಯಿಂದ ಬರೋರ್ಗು ಹಿಂಸೆ ಆಗ್ತಿದೆ. ನೋಡಿ ಅಲ್ಲೊಂದು ಗುಂಡಿ ಬಿದ್ದೈತೆ ಜೋರಾಗೆ, ಇಲ್ಲೊಂದು ಗುಂಡಿ. ಈ ಸೇಟನೇ ಸ್ಪಾಟ್ ಆಗ್ತಿದ್ದ ಮೊನ್ನೆ ಜಸ್ಟ್ ಮಿಸ್ ಆಗಿರೋದು. ಹಂಗಾಗಿ ಈ ಗುಂಡಿ ಮುಚ್ಚೋಕ್ಕೆ ಕಿಕ್ಕೇರಿಯಿಂದ ಯಾರು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಲಿ ಯಾರಾಗಲಿ ಯಾರೂ ತಲೆ ಕೆಡ್ಸ್ಕೊಂಡಿಲ್ಲ. ಹಂಗಾಗಿ ನಮ್ಮ ಕಡೆಯಿಂದ ಒಂದು ಸ್ವಲ್ಪ ಮಣ್ಣು ಹಾಕ್ಸೋಣ ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೀವಿ. ನೋಡೋಣ, ಆಗ್ಬೋದು, ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ಜನ ಕೇಳಿದ್ದೀನಿ. ನೋಡಿ ಬರೋರೆಲ್ಲರೂ ನೋಡಿ ಆಲ್ಮೋಸ್ಟ್ ಬರೋರೆಲ್ಲರಿಗೂ ತುಂಬ ಸಮಸ್ಯೆ ಆಗ್ತಾಯಿದೆ. ಹಂಗಾಗಿ ಇದೊಂದು ಗುಂಡಿ ಮುಚ್ಚೋಣ ಅಂತ ಇದು ಮಾಡ್ತಾ ಇದ್ದೀವಿ. ನಾವು ಮಾಡ್ತಿರೋ ಕೆಲಸ ಇಷ್ಟ ಆಯಿತು ಅಂದರೆ ಸಪೋರ್ಟ್ ಮಾಡಿ. ನೋಡಿ ಎಲ್ಲರಿಗೂ ಎಷ್ಟು ಸಮಸ್ಯೆ ಆಯ್ತಾ ಇದೆ. ಲಾರಿ ಕೂಡ ಈ ರೋಡಲ್ಲಿ ಓಡಾಡೋದು ಎಲ್ಲ ಹೆವಿ ವೆಹಿಕಲ್ಸೇ. ನೋಡಿ ಎಲ್ಲರ ಲಾರಿಗಳಿಗೂ ಹಿಂಸೆ ಆಯ್ತೈತೆ. ಪಂಚಾಯತಿಯವರಾಗಲಿ ಹೈವೇಯವರಾಗಲಿ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಹಂಗಾಗಿ ನೋಡೋಣ ಈ ಮಣ್ಣಾಕ್ಸೋಣ ಅಂತ ಇದ್ದೀವಿ. ನಮ್ಮ ಲೋಕಲ್ ಅವರೆಲ್ಲ ಸ್ವಲ್ಪ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೋಡಿ ಬರೋ ಬಸ್ ಎಲ್ಲ ಆ ಕಡೆ ಹೋಗುತ್ತೆ, ಆ ಕಡೆ ಬರೋ ಬೈಕ್ ಅವರಿಗೆಲ್ಲ ತುಂಬ ಸಮಸ್ಯೆ ಆಗ್ತಾ ಇದೆ. ನೋಡೋಣ ಇಲ್ಲಿ ಸ್ವಲ್ಪ ವರ್ಕ್ ಮಾಡ್ತಾ ಇದ್ದಾರೆ JCB ಅವ್ರದ್ದೆಲ್ಲ, ಅವ್ರಿಗೆ ಹೇಳಿದ್ದೀವಿ ತಂದು ಮಾಡಿ ಅಂತ. ಇವತ್ತು ಮಾಡ್ತೀನಿ ಅಂತ ಹೇಳಿದ್ದಾರೆ, ನಿಂತು ಮಾಡಿಸ್ತೀವಿ ನೋಡೋಣ.
ಆರು ಹೋಗಿದ್ದೀನಿ ಡಗ್ಗಕ್ಕಂತ.
ಆ ಕಡೆಯಿಂದ ಗುದ್ದಿರೋದು ನೀನು
ಈ ಕಡೆಯಿಂದ ಕೂತಿರೋದು ನಾನು, ಅದೇ ಹೇಳ್ತಾ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇರೋದು, ಈ ಕಡೆಯಿಂದ ಕೂತಿರೋದು ನಾನು. ಬಸ್ಸು ಓವರ್ಟೇಕ್ ಮಾಡ್ಕೊಂಡ್ ಬಂದೆ. ನನ್ ಗುಂಡಿ
ಜೀವ ಹೋಗಿದ್ ಮತ್ತೆ ಬರುತ್ತಾ?
ಹೋಗಿ ಬರೋದಿಲ್ವಲ್ಲ.
ಮತ್ತೆ
ಕಾರ್ ಹೆಂಗ್ ಇಳಿತದೆ ಗೊತ್ತಾ ಒಂದೊಂದ್ಸರಿ
ನೋಡಿ ಬರೋ ಗಾಡಿಗಳೆಲ್ಲ ಈಗ ಹಂಗೋಯ್ತಾರ, ಆ ಕಡೆಯಿಂದ ಬರೋರ್ಗೆ ಹಿಂಸೆ.
ಆ ಕಡೆಯಿಂದ ಬರ್ತಾನ ಪಾಪ, ಹಿಂಸೆ ಹಿಂಸೆನೆ. ನಾನು ಅದಕ್ಕೋಸ್ಕರ ನಾನು ಸುಮ್ಮನೆ.
ನಾನು ಓವರ್ಟೇಕ್ ಮಾಡ್ಬಿಟ್ಟು ಗುದ್ದಿದ ತಕ್ಷಣ ಗಾಡಿನೇ ಯಾರೋ ಹೋಯ್ತು ಹಿಂಗೆ ವೀಲಿಂಗ್ ಮಾಡ್ಕೊಂಡು ಹೋಗಿದ್ದೆ ಹಿಂಗೆ ಡ್ರಿಂಕ್ ಅಂತ.
ಹಾಂ ಹ್ಞೂ
ನನ್ ಗಾಡಿ ಹೆಲ್ಮೆಟು ಡೂಮು ಹಿಂದ್ಗಡೆ ಎಲ್ಲ
ಎಲ್ಲ ಉದುರೋಗೈತೆ.
ಎಲ್ಲ ಎಷ್ಟು ಯಾವಾಗ ಮೊನ್ನೆ?
ಇದು ಮೊನ್ನೆ ಬೀಳ್ಲಿಲ್ಲ ಒಟ್ಟಲ್ಲಿ, ಕವರ್ ಮಾಡ್ಕೊಂಡೆ, ಕಂಟ್ರೋಲ್ ಮಾಡ್ಕೊಂಡೆ.
ಹಾಂ, ಅವಾಯ್ಡ್ ಆಯಿತು. ಹ್ಞೂ ಹಾಂ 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 ಹಾಂ
ಬಸ್ ಅವನು ಆ ಕಡೆ ಕೇಳ್ದ ಅವನು, ಬಸ್ ಅವ್ನು 3 ಅಡಿ ಆ ಕಡೆ ಕೇಳ್ದ್ಬಿಟ್ಟು
ಎಳೆದಿದೆ ಬಚಾವು.
ಇಲ್ಲಾಂದ್ರೆ ಶ್ರದ್ಧಾಂಜಲಿ ಫೋಟೋ ಇಲ್ಲೆಲ್ಲ ಮತ್ತೆ ಹುಟ್ಟಿ ಬಾ ಗೆಳೆಯ ಅಂತ ಹಾಕ್ಸ್ಬೇಕಿತ್ತು.
ಈ ಕಡೆ ಕೇಳ್ದ್ಬಿಟ್ಟು
ಫೇಸ್ಬುಕ್ಕಲ್ಲಿ.
ಕರೆಕ್ಟಾಗಿ ಗುದ್ದಿದ್ದಕ್ಕೆ ಹಿಂಗೆ ಯಾರಾಗಿತ್ತು.
ಹೌದಾ?
ಅದು ಹೆವಿ ಗುಂಡಿ ಆಗ್ಬಿಟ್ಟೈತೆ ಅಲ್ಲಿ. ಆ ಕಡೆಯಿಂದ ಬರೋರಿಗೆ ಹೊಡೆದ್ರೆ
ಅದು ಹೆವಿನ್ ಹೆವಿನ್ ಹೆಂಗಾಯ್ತು ಅಂದ್ರೆ ಬಂದ್ ಬಂದೆ ಆ ಕಡೆಯಿಂದ ಎಳೆಯಕ್ಕಾಗಲ್ಲ.
ಆ ದೊಡ್ಡ ಗುಂಡಿ ಇರೋದ್ರಿಂದ ಅಲ್ಲೂ ಎಳಿಯೋಕ್ಕಾಗಲ್ಲ, ಇಲ್ಲೂ ಎಳಿಯೋಕ್ಕಾಗಲ್ಲ, ಹೆವಿ ಹಿಂಸೆ ಆಗ್ಬಿಟ್ಟೈತೆ.
ಹೌದು ಸರ್. ಆಮೇಲೆ ಹೆವಿ ಗಾಡಿ ಓಡಾಡ್ತಾವಲ್ಲ, ಅದು ಸಮಸ್ಯೆ.
ಹೌದು.
ಹೆವಿ ಗಾಡಿಗಳದೇ ಡೇಂಜರ್.
ಮತ್ತು ಇದು ಹೈವೇದವ್ರು ತಗೋಬೇಕಿಲ್ಲ, ಪಂಚಾಯತಿ ಅವ್ರು ಯಾರು ಒಬ್ರಾರು ಮಾಡಬೇಕು. ಯಾರು ದೊಡ್ಡ ದೊಡ್ಡವರೇ ತಲೆ ಕೆಡ್ಸ್ಕೊಂಡಿಲ್ಲ, ನಾವು ಚಿಕ್ಕ ಹುಡುಗರುಗಳು ಬಂದು ಇದು ಮಾಡ್ತಾ ಇದೀವಿ.
ನಾನು ಒಂದ್ ಸ್ವಲ್ಪ ಅಲ್ಲ, ವಯಸ್ಸಲ್ಲ ಆಗಿರಿ ಗೊತ್ತೇ.
ಇಲ್ಲೇ ಒಂದು
ನೋಡೋಣ, ಹೇಳಿದೀವಿ, ಅವರೇ ನಾನೇ ಹಾಕ್ತೀನಿ ಬಿಡಿ ಅಂತ ಅಂದವ್ರೆ.
ಹ್ಮ್
ಈ ಹಾಕಿಲ್ಲ ಅಂದ್ರೆ ನಿಂತಾದ್ರೂ ಹಾಕಿಸ್ಬೇಕು ಸದ್ಯಕ್ಕೆ, ಇಲ್ಲ ಸುಮ್ಮನೆ ಜೀವಗಳು ಹೋಯ್ತವ ಅಷ್ಟೇ.
ಹಾ ಹ್ಮ್ ಪಾಪ, ಹೌದೌದು. ಅಲ್ವೇ ನೋಡಲ್ಲ,
ಒಟ್ಟಲ್ಲಿ ಎರಡು ಸಲ ಹಾಕ
ಕಿಕ್ಕೇರಿ ಅವ್ರು ಯಾರು ಗಮನಿಸ್ತಾನೆ ಇಲ್ವಾ ಅಂತ ಇದನ್ನ.
ಯಾಕೆ ಗಮನಿಸಲ್ಲ?
ಸೈಡೆಲ್ಲ ಸೋಯ್ತಾರೆ ಇವತ್ತಿಗೆ ನಂಗೆ, ನಾನೇ ಡೈಲಿ ಓಡಾಡಲ್ವಲ್ಲ ಬಿಡು ಅನ್ನಂಗೆ.
ಅಲ್ಲಲ್ಲ, ಅದೇ
ಅಲ್ಲ, ರೋಡ್ ಮಾಡಿ ಏನ್ ಜಾಸ್ತಿ ದಿನ ಆಗಿಲ್ಲ, ಇಷ್ಟು ಬೇಕಿತ್ತೋದ್ರೆ ಏನಪ್ಪ.
ಇಲ್ಲಿ ನೆರಳು ಮರದನಿ ಪಸಿ ನೀರು ಸೀಪೇಜ್ ಡ್ರೈನೇಜ್ ಇಲ್ವಲ್ಲ, ಡ್ರೈನೇಜ್ ವ್ಯವಸ್ಥೆ ಇದ್ರೆ ಸಮಸ್ಯೆ ಬರಲ್ಲ.
ಹೌದು.
ರೋಡ್ ಮೇಲೆ ನೀರ್ ನಿಂತ್ಕೊಳಂಗ್ ಮಾಡ್ಬಾರ್ದು ಕಣ, ಸೈಡಿಗೆ
ರೋಡಿಗೆ ನೀರು ಹರಿಲೇಬಾರ್ದು,
ಹಾ,
ಅಲ್ಲ ಸೈಡಿಗೆ ಹೋಗಂಗೆ ಒಂದ್ ಸ್ವಲ್ಪ ಇದ್ ಮಾಡ್ದಂಗೆ.
ರೋಡಿಗೆ ನೀರು ಹರಿದೆ ಅದೇ ಡ್ರೈನೇಜ್ ಮಾಡಬೇಕು.
ಡ್ರೈನೇಜು ಇವೆಲ್ಲ ಮಾಡಕ್ಕಾಗಲ್ಲ ಒಟ್ಟಲ್ಲಿ ನೀರು ಅದೋ ಒಂಚೂರು ಇಬ್ಬಾದ ಈ ಕಡೆಗೆ ಸೈಡಿಗೆ ಇಳಿತದ ನೀರು.
ಅದಕ್ಕೆ ಆ ರೋಡನ್ನೇ ಹಿಂಗ್ ಮಾಡ್ಬೇಕು, ಹೈಟ್ ಮಾಡ್ಕೊಂಡ್ರೆ ಆಗ.
ಮಧ್ಯದಲ್ಲಿ ಹೈಟ್ ಮಾಡ್ಕೋಬೇಕು. ಈಗ ನೋಡಿ ಬರೋನು ಸಡನ್ ಆಗಿ ಮೊನ್ನೆ ಇಲ್ಲಿ ಆಕ್ಸಿಡೆಂಟ್ ಆಗಿತ್ತು ಅಂತ ಹಿಂದೆ ಇಲ್ಲಿ ಬಿದ್ರಳ್ಳಿ ಅವ್ರದ್ದು ಅನ್ಸುತ್ತೆ.
ಹಿಂದೆ ಬಿದ್ರಳ್ಳಿ ಇದೆ. ಬಿದ್ರಳ್ಳಿ.
ಸ್ಲೋ ಮಾಡ್ದ, ಹಿಂದೆಯಿಂದ ಬಂದು ಸಿಯಾಜಾನ್ ಹೊಡೆದ, ಅವನ ಗಾಡಿ ಫುಲ್ಲು ಇಷ್ಟು ಇವಂದಕ್ಕೆ ಬಂಪರ್ ಚೂರು ರೇಟ್ ಆಗಿತ್ತು.
ಅಂದ್ರೆ ಅವನು ಸಡನ್ ಆಗಿ ಎಳ್ದ ಆ ಕಡೆಗೆ, ಆ ಕಡೆಯಿಂದ ಬಂದ್ರೆ ಅವ್ನು ಎಳೆಯಕೈತಿದ್ದ ಡೈರೆಕ್ಟ್ ಗುದ್ದನು.
ಹಾ, ಹೊಡೆದಿರೋನ್ ಸರಿಯಾಗಿ.
ಇನ್ನು ಬೆಳಿಗ್ಗೆಲೆ.
ಹೌದು, ಬೆಳಗ್ಗೆ ನಾನೇ ಎಷ್ಟಾಗುತ್ತೆ ಏನೋ ಅಂತ ಮಾತಾಡ್ಬಿಟ್ಟು ಕಳಿಸ್ದೆ, ಇಷ್ಟು ಇಸ್ಕೊಳ್ಳಿ ಅಂತ.
<laughs> ಪಾಪ ಪಾಪ ಅವರು ಹುಡುಗರು ಸಡನ್ ಆಗಿ ಎಳೆದ್ರೆ ಅವರುವೆ ಸ್ಪೀಡ ಬಂದಾಗ ಗೊತ್ತಾಗಲ್ಲ ಸಡನ್ ಆಗಿ.
ಏನಮ್ಮ.
ಈಗ ನೋಡಿ, ಈಗ ಅಕ್ಕ ಓವರ್ಟೇಕ್ ಮಾಡ್ತಾವನ ಅವನ್ ನೋಡಿ, ಅಲ್ಲ ಆ ಗುಂಡಿಗೆ ಸಿಹಾಕೊಂಡವನು.
ಹ್ಮ್ ಹ್ಮ್ ಹೌದು. ಅಲ್ಲೂ ಗುಂಡಿ.
3 days later.
Hello ಸ್ನೇಹಿತರೆ, ನೋಡ್ಬೋದು, ಯೂಶಲಿ ಫಸ್ಟ್ ತೋರಿಸ್ದಾಗ ಇದು ಫುಲ್ಲು ಗುಂಡಿ ಬಿದ್ದಿತ್ತು, ಮಣ್ಣು ಹಾಕ್ಸ್ತೀವಿ ಅಂತ ಹೇಳಿದ್ದೆ ನಿಮಗೆ. ನೋಡ್ಬೋದು, ಅಲ್ಲಿದ್ದಿದ್ದ ಗುಂಡಿ ಆಗಲಿ ಇಲ್ಲಿರೋದಾಗಲಿ ಎಲ್ಲದು ಮುಚ್ಚಿದೀವಿ. ಆಲ್ಮೋಸ್ಟ್ ಒಂದು ರೇಂಜಿಗೆ ಮುಚ್ಚಿದೀವಿ. ಸ್ವಲ್ಪ ಮಟ್ಟಿಗಾದರೂ ಜನಗಳಿಗೆ ಉಪಯೋಗ ಆಗಲಿ ಅಂತ. ನಮಗೆ ಗೊತ್ತಿರೋರೆಲ್ಲ ಇಲ್ಲೇ ಹೋಗ್ತಾವ್ರೆ ನೋಡಿ. ಈ ರೇಂಜಿಗೆ ಮುಗ್ದೈತೆ. ಗಾಡಿಗಳೆಲ್ಲ ಇವಾಗ ಸ್ವಲ್ಪ ಆರಾಮಾಗಿ ಓಡಾಡ್ತಿದಾವೆ ನೋಡಿ. ಆ ಕಡೆ ಗಾಡಿಗಳು ಆ ಕಡೆ, ಈ ಕಡೆ ಗಾಡಿಗಳು ಈ ಕಡೆ ಓಡಾಡ್ತಾ ಇದ್ದಾವೆ ನೋಡಿ, ಎಲ್ಲ ಆರಾಮಾಗಿ ಓಡಾಡ್ತಿದ್ದಾವೆ. ಹಂಗಾಗಿ ನಾವು ಮಾಡಿದ್ದು ಒಂದು ಸಣ್ಣ ಕೆಲಸ I think ಉಪಯೋಗ ಆಗಿದೆ ಅಂತ ತಿಳ್ಕೊತೀನಿ ಜನಗಳಿಗೆ. ಈ ಒಳ್ಳೆ ಕೆಲಸ ನೋಡಿ, ಬಸ್ಸು ಹಿಂದೆ ಎಷ್ಟು ಸ್ಪೀಡಾಗಿ ಹೋಯ್ತಿತ್ತು. ಮುಂಚೆ ಗುಂಡಿ ಇದ್ದಿದ್ರಿಂದ ಎಲ್ಲ ಸ್ಲೋ ಆಗಿ ಹೋಯ್ತಿದ್ರು. ಒಂದೊಂದ್ಸರಿ ಗುಂಡಿ ಇರೋದೇ ಒಳ್ಳೇದು ಅನ್ಸುತ್ತೆ. ಬಟ್ ಏನೂ ಮಾಡೋಂಗಿಲ್ಲ, ಬೈಕ್ ಅವ್ರಿಗೆ ತೊಂದರೆ ಆಯ್ತಿತ್ತು ಅಂತ ಕೆಲಸ ಮಾಡಿದ್ವಿ. It's okay. ನಾವು ಮಾಡಿರೋ ಕೆಲಸ ಕಿಕ್ಕೇರಿ ಜನರಿಗೆ ಇಷ್ಟ ಆಗಿತ್ತು ಅಂದರೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋದು.